ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಧ್ಯಾನ ವಿಶೇಷದಿಂದ ಮಹಾಕಾವ್ಯಾದಿ ಕರ್ತೃತ್ವ ಪ್ರತಿಪಾದನಂ ಅಂದರೆ ಈಗಾಗಲೇ ಹಿಂದಿನ ಶ್ಲೋಕದಲ್ಲೂ ನಾನು ಹೇಳಿದೆ, ಭಾಷ್ಯಗಳನ್ನು ಬರಿತಾ ಇರ್ತಕ್ಕಂಥವ್ರು ಆ ಕಾವ್ಯಗಳನ್ನು ಓದಿದಾಗ ಅವರ ಮನಸ್ಸಿನಲ್ಲಿ ಯಾವ ಯಾವ ರೀತಿಯಾದಂಥ ಅರ್ಥಗಳು ಹೊಳೆಯುತ್ತೋ ಆ ಮೂಲಕ ಆ ಮಹಾಕಾವ್ಯಗಳನ್ನು ರಚನೆ ಮಾಡ್ತಿರ್ಬೋದು ಅಥವಾ ಅವುಗಳನ್ನು ಪ್ರತಿಪಾದನೆ ಮಾಡ್ತಕ್ಕಂತಹ ಒಂದು ಭಾಷ್ಯವನ್ನು ಬರಿತಾ ಇರ್ಬೋದು. ಇದೆಲ್ಲದಕ್ಕೂ ಮೂಲತಃ ಧ್ಯಾನ, ಅದರಲ್ಲಿ ಆಳವಾಗಿ ಧ್ಯಾನದಲ್ಲಿ ತೊಡಗಿದರೆ, ಅದನ್ನು ನಿರಂತರವಾಗಿ ಸ್ಮರಣ ಮನನ ನಿಧಿಧ್ಯಾಸನ ಮಾಡ್ತಾ ಇದ್ರೆ ಆಗ ಈ ರೀತಿಯಾದಂತಹ ಅರ್ಥಗಳು ಹೊಳಿತಾ ಹೋಗುತ್ತೆ ಅನ್ನೋದನ್ನು ಹೇಳ್ತಕ್ಕಂತಹ 17ನೇ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲು ಆ ಶ್ಲೋಕವನ್ನು ಕೇಳೋಣ.
ಸವಿತ್ರೀಭಿರ್ವಾಚಾಂ ಶಶಿಮಣಿಶಿಲಾ ಭಂಗರುಚಿಭಿಃ ವಶಿನ್ಯಾದ್ಯಭಿಸ್ತ್ವಾಂ ಸಹ ಜನನಿ ಸಂಚಿಂತ್ಯಯತಿ ಯಃ ಸಕರ್ತಾ ಕಾವ್ಯಾನಾಂ ಭವತಿ ಮಹತಾಂ ಭಂಗಿರುಚಿಭಿಃ ವಚೋಭಿರ್ವಾಗ್ದೇವಿ ವದನಕಮಲ ಮೋದ ಮಧುರೈಃ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಜನನಿ, ವಾಚಾಂ ಸವಿತ್ರಿಭಿಃ ಶಶಿಮಣಿ ಶಿಲಾಭಂಗ ರುಚಿಭಿಃ ವಶಿನ್ಯಾದ್ಯಾಭಿಃ ಸಹ ತ್ವಾಂ ಯಹ ಸಂಚಿಂತಯತಿ ಸಹ ಮಹತಾಂ ಭಂಗಿ ಸುಭಗೈಃ ವಾಗ್ದೇವಿ ವದನ ಕಮಲಾಮೋದ ಮಧುರೈಃ ವಚೋಭಿಃ ಕಾವ್ಯಾನಾಂ ಕರ್ತ ಭವತಿ. ಅಂದರೆ ಹೇ ಜನನಿ ತಾಯೇ, ವಾಚಾಂ ಸವಿತ್ರಿಭಿಃ ಶಶಿಮಣಿ ಶಿಲಾಭಂಗ ರುಚಿಭಿಃ ವಶಿನ್ಯಾದ್ಯಾಭಿಃ ಸಹತ್ವಾಂ ಅಂದರೆ ವಾಕ್ಕುಗಳನ್ನು ಹುಟ್ಟಿಸ್ತಕ್ಕಂತಹ ಚಂದ್ರಕಾಂತ ಕಲ್ಲಿನ ಒಡಕಿನ ಕಾಂತಿಯ ಹಾಗೆ ಇರುವಂತಹ ವಶಿನ್ಯಾದಿಗಳ ಕೂಡ, ವಶಿನ್ಯಾದಿ ವಾಗ್ದೇವತೆಗಳು ಅವ್ರಗಳ ಜೊತೆ ಇರ್ತಕ್ಕಂತಹ ನಿನ್ನನ್ನು ಯಹ ಸಂಚಿಂತಯತಿ, ಯಾವನೊಬ್ಬನು ನಿನ್ನನ್ನು ಕುರಿತು ಧ್ಯಾನ ಮಾಡ್ತಾನೋ, ಯಾಕೆಂದ್ರೆ ತಾಯಿ ಒಳಗಡೆನೆ ಎಲ್ಲ ಶಕ್ತಿಗಳು ಇರ್ತಕ್ಕಂತಹದ್ದು, ವಶಿನ್ಯಾದಿ ಶಕ್ತಿಗಳು, ವಶಿನಿ ದೇವತೆಗಳು, ಯೋಗಿನಿಯರು, ಇವರೆಲ್ಲರೂ ಇರ್ತಕ್ಕಂತಹದ್ದು ತಾಯಿ ಒಳಗೇನೆ. ಆ ತಾಯಿ ಅವರೆಲ್ಲರೂ ತಾಯಿ ಒಳಗಿರ್ತಕ್ಕಂಥವರೇ, ತಾಯಿಯ ಭಿನ್ನ ಭಿನ್ನ ಸ್ವರೂಪ, ವ್ಯಕ್ತವಾಗಿರ್ತಕ್ಕಂಥ ಸ್ವರೂಪ. ಯಾವನು ತಾಯಿಯನ್ನ ಧ್ಯಾನ ಮಾಡ್ತಾನೋ ಸಹ ಮಹತಾಂ ಭಂಗಿ ಸುಭಗೈಹಿ, ಅವನು ಕಾಳಿದಾಸ ಮೊದಲಾದವರು ಹೇಳಿದ ಪ್ರಕಾರ ಸ್ವಾದವನ್ನು ಕೂಡಿರ್ತಕ್ಕಂತಹವನು. ಅಂದರೆ ಅಂತಂತಹ ಮಹಾಕವಿಗಳು ಕೂಡ ತಾಯಿ. ಈಗ ನೀವು ಕಾಳಿದಾಸನ ಕಥೆಯನ್ನು ಕೇಳಿರಬಹುದು, ಕಾಳಿದಾಸ ಸಿನಿಮಾ ಕೂಡ ನೋಡಿರಬಹುದು. ಕಾಳಿದಾಸ ಮೂಲತಃ ಒಬ್ಬ ಕುರಿ ಕಾಯೋನಾಗಿದ್ದ. ಅವನಿಗೆ ಯಾವುದೇ ಜ್ಞಾನ ಇರಲಿಲ್ಲ, ಏನೂ ಗೊತ್ತಿರಲಿಲ್ಲ. ಅಚಾನಕ್ಕಾಗಿ ಒಬ್ಬ ರಾಜಕುಮಾರನ ಮದುವೆ ಮಾಡ್ಕೊಂಡ್ಬಿಡ್ತಾನೆ. ಅದಾದ್ಮೇಲೆ ಆ ರಾಜಕುಮಾರಿ ಅವನನ್ನ ಕಾಳಿ ಹತ್ರ, ಕಾಳಿ ದೇವಸ್ಥಾನಕ್ಕೆ ಕರ್ಕೊಂಡ್ಬರ್ತಾಳೆ. ಅವನು ಏನು ಗೊತ್ತಿರಲ್ಲ ಅವನಿಗೆ. ಹೆಂಡತಿ ಹೇಳ್ಕೊಟ್ಟಿರ್ತಾಳೆ ವಿದ್ಯಾ ಬುದ್ಧಿ ಬೇಕು ಅಂತ. ಅದನ್ನ ಅಮಾಯಕಂತರ ಮಗುವಿನ ಥರ ತಾಯಿ ಹತ್ರ ಕೇಳ್ತಾನೆ. ಆಗ ತಾಯಿ ಅವನ ನಾಲ್ಗೆಲ್ ಅಕ್ಷರ ಬರೀತಾಳೆ. ಅದರಿಂದಾಗಿ ಅವನು ಮಹಾಕವಿ ಆಗ್ತಾನೆ. ಮೇಘದೂತ, ರಘುವಂಶ ಒಂದೇ ಎರಡೇ ಬರೆದಿರ್ತಕ್ಕಂತಹ ಕಾವ್ಯಗಳನ್ನ ಅಥವಾ ನಾಟಕಗಳನ್ನ, ಅಭಿಜ್ಞಾನ ಶಾಕುಂತಲದಂತಹ ನಾಟಕಗಳನ್ನ ಇವತ್ತಿನ ಸಹ ಜಗತ್ತಿನ ಶ್ರೇಷ್ಠ ನಾಟಕಕಾರರು ಕೂಡ ಜಗತ್ತಿನ ಶ್ರೇಷ್ಠವಾದ ನಾಟಕಗಳ ಸಾಲಿನಲ್ಲಿ ನಿಂತಕ್ಕಂತಹದ್ದು ಕಾಳಿದಾಸನ ಕೃತಿಗಳು, ಅದ್ಭುತವಾದಂತಹ ಕೃತಿಗಳು. ಅಷ್ಟೆಲ್ಲ ಬರೆಯೋದಕ್ಕೆ ಅವನಿಗೆ ಏನು ಕಾರಣವಾಯಿತು? ಅವನ ನಾಲಿಗೆನಲ್ಲಿ ಸರಸ್ವತಿ ನುಡಿಯೋದಕ್ಕೆ ಕಾರಣನೇ ಆ ತಾಯಿಯ ಕೃಪೆ. ವಾಗ್ದೇವಿ ವದನ ಕಮಲಾಮೋದ ಮಧುರೈಹಿ ವಚೋಭಿಹಿ. ಸರಸ್ವತೀ ದೇವಿಯ ಬಾಯಿ ಅಂದ್ರೆ ನಾಲ್ಗೆನಲ್ಲಿ ಸರಸ್ವತಿ ಕುಣಿತಾ ಇದ್ದಾಳೆ, ನಲಿತಾ ಇದ್ದಾಳೆ ಅನ್ನೋ ಕಮಲ ಪರಿಮಳದ ರುಚಿ ಉಂಟಾದ ವಾಕ್ಕುಗಳಿಂದ ಕಾವ್ಯಾನಾಂ ಕರ್ತ ಭವತಿ, ಕಾವ್ಯಗಳಿಗೆ ಅವನು ಕರ್ತೃವಾಗ್ತಾನೆ, ಕಾವ್ಯಗಳನ್ನು ಅವನು ರಚನೆ ಮಾಡ್ತಾನೆ. ಆ ಕಾವ್ಯಗಳನ್ನು ರಚನೆ ಮಾಡಿದಾಗ ಎಷ್ಟೋ ಜನ ಕೆಲವರು ವಿಷಯದಲ್ಲಂತೂ ನಾವು ಹೇಳ್ತೀವಿ, ಅವ್ರ ನಾಲ್ಗೆನಲ್ಲಿ ಸರಸ್ವತಿಗೆ ನಲಿತಾ ಇರೋದಲ್ಲ, ಸರಸ್ವತಿ ಹಾಸಿ ಹೊದುಕೊಂಡು ಮಲಗಿಬಿಟ್ಟಿದ್ದಾಳೆ, ಸರಸ್ವತಿ ಅಲ್ಲೇ ನೆಲೆ ನಿಂತು ಬಿಟ್ಟಿದ್ದಾಳೆ ಅಂತ ಹೇಳ್ತಾರೆ. ಅಷ್ಟೆಲ್ಲ ಆಗೋದಕ್ಕೆ ಮೂಲ ಕಾರಣ ಆ ತಾಯಿಯ ಕೃಪೆ. ಯಾಕೆ ಅಂತಂದ್ರೆ ತಾಯಿಯಲ್ಲೇ ಎಲ್ಲ ಶಕ್ತಿಗಳು ಇದ್ದಾರೆ. ಆ ಎಲ್ಲ ಶಕ್ತಿಗಳು ಕೂಡ ಯಾರ್ಯಾರು ಇಲ್ಲಿ ಬರತಕ್ಕಂಥ ಅರ್ಥ ವಶಿನ್ಯಾದಿ ಎಂಬ ಶಬ್ದಕ್ಕೆ ಅರ್ಥ ವಶಿನ್ಯಾದಿ ಶಕ್ತಿಗಳು 8, ಯೋಗಿನ್ಯಾದಿ ಶಕ್ತಿಗಳು 12, ಗಂಧಾಕರ್ಷಿಣ್ಯಾದಿ ಶಕ್ತಿಗಳು 4. ಈ 24 ಶಕ್ತಿಗಳ ಹೆಸರು ಏನಪ್ಪಾ ಅಂತಂದ್ರೆ ವಶಿನ್ಯಾದಿ ಶಕ್ತಿಗಳು ವಶಿನಿ, ಕಾಮೇಶ್ವರಿ, ಮೋದಿನಿ, ವಿಮಲೆ, ಅರುಣೆ, ಜಯಿನಿ, ಸರ್ವೇಶ್ವರಿ, ಕೌಲಿನಿ, ಇವು 8, ಇವರು 8 ವಶಿನ್ಯಾದಿ ಶಕ್ತಿಗಳು. ಅದೇ ರೀತಿ ಯೋಗಿನಿ ಶಕ್ತಿಗಳು 12 ಯೋಗಿನಿ ಶಕ್ತಿಗಳಿವೆ. ಅವು ವಿದ್ಯಾಯೋಗಿನಿ, ರೇಚಿಕಾ ಯೋಗಿನಿ, ಮೋಚಿಕಾ ಯೋಗಿನಿ, ಮಾತೃಕಾ ಯೋಗಿನಿ, ದೀಪಿಕಾ ಯೋಗಿನಿ, ಜ್ಞಾನ ಯೋಗಿನಿ, ಆಪ್ಯಾಯನಿ ಯೋಗಿನಿ, ವ್ಯಾಪಿನಿ ಯೋಗಿನಿ, ಮೇಧಾ ಯೋಗಿನಿ, ವ್ಯೋಮರೂಪ ಯೋಗಿನಿ, ಸಿದ್ಧರೂಪ ಯೋಗಿನಿ, ಲಕ್ಷ್ಮೀ ಯೋಗಿನಿ ಅಂತ ಈ 12 ಯೋಗಿನಿ ಶಕ್ತಿಗಳು. ಹಾಗೆ ಆಕರ್ಷಿಣಿ ಶಕ್ತಿಗಳು 4: ಗಂಧಾಕರ್ಷಿಣಿ, ರಸಾಕರ್ಷಿಣಿ, ಸ್ಪರ್ಶಾಕರ್ಷಿಣಿ, ರೂಪಾಕರ್ಷಿಣಿ. ಈ 4 ಆಕರ್ಷಣಾದಿ ಗಂಧಾಕರ್ಷಿಣ್ಯಾದಿಗಳು ಶಕ್ತಿಗಳು. ತ್ವಾಂ ಎಂಬ ಶಬ್ದದಿಂದ ತ್ವಾಂ ಎಂಬ ಶಬ್ದದಿಂದ ಭಗವತಿಯ ಸ್ವರೂಪವು ಹೇಳಲ್ಪಟ್ಟಿತು. ಭಗವತಿಯ ಸ್ವರೂಪವು ಎಂತಹದ್ದು ಎಂದರೆ 50 ಅಕ್ಷರವಾಗಿ ಇದ್ದಂಥ ಮಾತೃಕೆ. ಈ ಅರ್ಥವನ್ನ ಶಿವಶಕ್ತಿ ಕಾಮ ಅನ್ನೋ ಮುಂದೆ ಮುಂದೆ ಒಂದು ಶ್ಲೋಕ ಬರುತ್ತೆ, ಆ ಶ್ಲೋಕದ ಟೀಕಿನಲ್ಲಿ ಮತ್ತೆ ಅದು ಬರುತ್ತೆ. ಈ 50 ಅಕ್ಷರವಾಗಿ ಇದ್ದಂಥ ಮಾತೃಕೆ 8 ವರ್ಗವಾಗಿ ಇರ್ತಕ್ಕಂತಹದ್ದು. ನಮ್ಮಲ್ಲಿ ನೀವು ಕನ್ನಡ ಅಕ್ಷರಮಾಲೆಯನ್ನು ತೆಗೆದರೆ ಸಂಸ್ಕೃತದಲ್ಲೂ ಕೂಡ ಅದೇ ಅಕ್ಷರಮಾಲೆ, ಸ್ವಲ್ಪ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ವ್ಯತ್ಯಾಸಗಳಿರುತ್ತೆ, ಕೆಲವೊಂದು ಅಕ್ಷರಗಳ ವ್ಯತ್ಯಾಸ ಇರ್ಬೋದು. ಬಹಳಷ್ಟು ಮಟ್ಟಿಗೆ ಭಾರತೀಯ ಎಲ್ಲ ಭಾಷೆಗಳಲ್ಲೂ ಕೂಡ ಒಂದೇ ರೀತಿಯಾದಂಥ ಅಕ್ಷರಮಾಲೆ ಇದೆ. ಈ ಅಕ್ಷರಮಾಲೆಯ ಕಾರಣ, ಈ ಅಕ್ಷರಮಾಲೆಗೆ ಪ್ರತಿಯೊಂದು ಅಕ್ಷರಕ್ಕೂ ಕೂಡ ಒಬ್ಬೊಬ್ಬ ದೇವತೆ, ಅದಕ್ಕೊಂದು ಇದು ಎಲ್ಲ ಅಕ್ಷರಮಾಲೆನೇ ಪೂಜೆ ಮಾಡೋರಿದ್ದಾರೆ. ಆ ಅಕ್ಷರಮಾಲೆ ಸಿದ್ಧಿ ಆಯಿತು ಅಂತಂದರೆ ಆತನಲ್ಲಿ ಕವಿತ್ವ ಸಿದ್ಧಿ ಆಗತ್ತೆ, ಆತ ಮಹಾಕಾವ್ಯವನ್ನು ಬರೆಯೋದಕ್ಕೆ ಸಾಧ್ಯವಾಗುತ್ತೆ. ಈ 50 ಅಕ್ಷರಗಳನ್ನು 8 ವರ್ಗವಾಗಿ ವಿಭಜನೆ ಮಾಡಿದ್ದಾರೆ. ಆ 8 ವರ್ಗಗಳೇನಪ್ಪ ಅಂತಂದ್ರೆ ಅಕಾರ ವರ್ಗ, ಅ ಕ ಚ ಟ ತ ಪ ಯ ಶ ಅನ್ನೋ ಈ ಅಕ್ಷರಗಳ ಆದಿಯಾಗಿರ್ತಕ್ಕಂತಹ ವರ್ಗಗಳು. ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ ಅಂತ ಹೇಳಿ ನಾವು ಇದನ್ನ ವಿಂಗಡಿಸ್ತಾ ಹೋಗ್ತೀವಿ. ಮೊದಲ ವರ್ಗ ಅಕಾರಾದಿಯಾದಂತಹ ಸ್ವರ 16 ಮೊದಲನೇ ವರ್ಗ. ಇದರಲ್ಲಿ ಈ 8 ವರ್ಗಗಳು ಅಂತ ಹೇಳಿದ್ನಲ್ಲ, ಅದರಲ್ಲಿ ಮೊದಲ ವರ್ಗ ಅಕಾರಾದಿ 16 ಸ್ವರಗಳು. ಎರಡನೇ ವರ್ಗ ಕಕಾರಾದಿಯಾದಂತಹ 5 ವ್ಯಂಜನಗಳು. ಮೂರನೇ ವರ್ಗ ಚಕಾರಾದಿಯಾಗಿರ್ತಕ್ಕಂಥ 5, ನಾಲ್ಕನೇ ವರ್ಗ ಟಕಾರಾದಿಯಾಗಿರ್ತಕ್ಕಂಥ 5, ಐದನೇ ವರ್ಗ ತಕಾರಿಯಾದಂತಹ 5, ಆರನೇ ವರ್ಗ ಪಕಾರಿಯಾದಂತಹ 5, ಪ ಪ ಬ ಮ ಮ ಆ ಥರ. ಏಳನೇ ವರ್ಗ ಯ ರ ಲ ವ ಆ ರೀತಿ ಈ 4 ಅಕ್ಷರಗಳು. ಎಂಟನೇ ವರ್ಗ ಶಕಾರಿ, ಶ ಶ ಸ ಹ ಲ ಇರ್ತಕ್ಕಂತಹ 5 ಅಕ್ಷರಗಳು. ಇಲ್ಲಿ ಒಂದು ವಿಶಿಷ್ಟವನ್ನು ಗಮನಿಸಿ, ಭಾರತೀಯ ಈ ಭಾಷಾಶಾಸ್ತ್ರದಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ಈ ಸ್ವರಶಾಸ್ತ್ರಗಳೇನಿದೆ, ನೀವು ಸ್ಪಷ್ಟವಾಗಿ ಸ್ವರಗಳು ಒಂದು ರೀತಿ, ಸ್ವರಗಳಲ್ಲಿ ನೀವು ಗಮನಿಸಿದರೆ ಅವು ಸ್ವರಗಳು ಮೂಲ ಅಲ್ಲಿಂದ ಆ ಆ ಇ ಈ ಇಲ್ಲೆಲ್ಲೂ ಕೂಡ ನಾಲಿಗೆ ಆಗಲಿ ಅಥವಾ ಹಲ್ಲು ಇದು ಯಾವುದರ ಸ್ಪರ್ಶನೂ ಇಲ್ಲ. ಆ ಆ ಇ ಈ ಉ ಉ ಎಲ್ಲದೂ ಕೂಡ ಮೂಲ ಗಂಟಲಿನಿಂದಲೇ ಬರ್ತಾ ಇರ್ತಕ್ಕಂಥ ಸ್ವರಗಳು. ಅದೇ ರೀತಿ ಕ ಖ ಘ ಗ ಇವುಗಳನ್ನೆಲ್ಲ ಗಮನಿಸಿದ್ರೆ ಅದು ನಾಲಿಗೆ ಯಾವುದೋ ಒಂದು ಭಾಗದಲ್ಲಿ ಅಂಗಳಿಗೆ ಸ್ಪರ್ಶ ಆಗ್ತಗತ್ತಲ್ಲ, ಆ ಈ ವರ್ಗದ ಎಲ್ಲ ಅಕ್ಷರಗಳು ಅದೇ ರೀತಿನೇ ಬರುತ್ತೆ. ങಾ ತನಕನುವೆ, ಕ ಕ ಗ ಗ ങ ತನಕನುವೆ ಅಲ್ಲಿ ಹಾಗೆ ಬರುತ್ತೆ. ಚ ಬರುತ್ತಲ್ಲ, ಚ ಚ ಜ ಜ ಞ ಇವೆಲ್ಲದೂ ಕೂಡ ನಾಲಿಗೆ ಸ್ಪಷ್ಟವಾಗಿ ಯಾವುದೋ ಒಂದು ಕಡೆಗೆ ಸ್ಪರ್ಶ ಮಾಡುತ್ತಲ್ಲ, ಅದೇ ರೀತಿ ಆ ವರ್ಗದ ಎಲ್ಲ ಅಕ್ಷರಗಳ ಉಚ್ಚಾರಣೆ ನಾಲಿಗೆ ಹಾಗೂ ಅಂಗಳು ಬಾಯೊಳಗಿರ್ತಕ್ಕಂತಹದ್ದು ಅದರ ಒಂದು ನಿರ್ದಿಷ್ಟವಾದ ಚಲನೆಯ ಮೂಲಕವೇ ಬರ್ತಕ್ಕಂತಹದ್ದು. ಆ ರೀತಿನಲ್ಲಿ ಈ ವರ್ಗಗಳನ್ನು ಸೃಷ್ಟಿ ಮಾಡಿ, ಶಬ್ದಗಳನ್ನು ಸೃಷ್ಟಿ ಮಾಡಿ ಅದರ ಮೂಲಕ ನಾವು ಉಚ್ಚಾರಣೆಯನ್ನು ಮಾಡ್ತೇವೆ. ಈ ಕಾರಣಕ್ಕೋಸ್ಕರ ನಮ್ಮಲ್ಲಿ ಉಚ್ಚಾರಣೆಯನ್ನು ಸ್ಪಷ್ಟವಾಗಿಟ್ಟುಕೊಂಡ್ರೆ ವಿಶೇಷವಾಗಿ ಭಾರತೀಯ ಭಾಷೆಗಳು, ಅದರಲ್ಲೂ ಸಂಸ್ಕೃತದ ಶ್ಲೋಕಗಳನ್ನು ನೀವು ಪದೇ ಪದೇ ಹೇಳ್ತಾ ಇದ್ರೆ ಆ ಉದ್ದೇಶಕ್ಕೋಸ್ಕರನೇ ನಾವಿಲ್ಲಿ ವಿಶೇಷವಾಗಿ ದೇವನಾಗರಿ ಲಿಪಿ ಪರಿಚಯನೂ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಕನ್ನಡ ಲಿಪಿನಲ್ಲಿ ಶ್ಲೋಕ ಕೊಟ್ಟಾಗ ಕೆಳಗಡೆ ದೇವನಾಗರಿ ಲಿಪಿನಲ್ಲೂ ಶ್ಲೋಕನ ಕೊಡ್ತೀವಿ. ಯಾಕೆಂತಂದ್ರೆ ಉದ್ದೇಶ ದೇವನಾಗರಿ ಲಿಪಿದ ಪರಿಚಯ ಆಗಲಿ ಸ್ವಲ್ಪ. ಆ ದೇವನಾಗರಿ ಲಿಪಿ ಜೊತೆ ಅಕಸ್ಮಾತ್ ಏನಾದರೂ ಕನ್ನಡ ಲಿಪಿನಲ್ಲಿ ಬರೀಬೇಕಾದ್ರೆ ತಪ್ಪುಗಳೇನಾದರೂ ಆಗಿದ್ರೆ ಅದನ್ನು ದೇವನಾಗರಿ ಲಿಪಿನಲ್ಲಿ ನೋಡಿ ನೀವು ತಿದ್ದುಕೊಳ್ಳೋ ಹಾಗಿರಲಿ. ಕ್ರಮೇಣ ಕಾಲ ಕಳೀತಾ ಕಳೀತಾ ನೀವು ದೇವನಾಗರಿ ಲಿಪಿಯಿಂದನೇ ಡೈರೆಕ್ಟಾಗಿ ಓದೋ ಹಾಗಾಗಲಿ ಸಂಸ್ಕೃತ ಶ್ಲೋಕಗಳನ್ನು ಓದೋದ್ರ ಮೂಲಕ ನಾಲಿಗೆ ಶುದ್ಧವಾಗತ್ತೆ. ಪರಿಣಾಮ ಉಪಯೋಗ ಏನು? ಪ್ರಪಂಚದ ಯಾವುದೇ ಭಾಷೆ ಇರಲಿ, ಪ್ರಪಂಚದ ಯಾವುದೇ ಭಾಷೆ, ಅಲ್ಲಿ ಯಾವುದೇ ರೀತಿಯಾದ ಉಚ್ಚಾರಣೆ ಇರಲಿ, ಅದನ್ನು ಭಾರತೀಯರು ಸಂಸ್ಕೃತ ಬಲ್ಲವರು ಅದನ್ನು ಸ್ಪಷ್ಟವಾಗಿ ಒಂದು ಸ್ವಲ್ಪ ಒಂದೆರಡು ಸಲ ಅವ್ರಿಗೆ ಹೇಳ್ಕೊಟ್ರೆ ಸಾಕು, ಆ ಉಚ್ಚಾರಣೆ ಬರುತ್ತೆ. ಅದೇ ರೀತಿ ವಿದೇಶಿಯರಿಗೆ ಎಷ್ಟೇ ಸರಿ ನೀವು ಹೇಳ್ಕೊಟ್ರು ಸಹ ಕೆಲವೊಂದನ್ನು ಉಚ್ಚಾರಣೆ ಮಾಡೋಕ್ಕೆ ಬರಲ್ಲ, ಯಾಕಂದ್ರೆ ನಾಲಿಗೆನೇ ತಿರುಗೋಲ್ಲ. ಸಂಸ್ಕೃತ ನಮ್ಮ ನಾಲಿಗೆನ ಅಷ್ಟರ ಮಟ್ಟಿಗೆ ತಿರುಗಿಸ್ಬಿಡುತ್ತೆ. ಅದಕ್ಕೆ ಮೂಲ ಕಾರಣನೇ ಈ ಅಕ್ಷರಮಾಲೆ. ಅಕ್ಷರಮಾಲೆನಲ್ಲಿ ನಾಲಿಗೆಯನ್ನು ಸ್ಪಷ್ಟವಾಗಿ ತಿರುಗಿಸಿ ಹೊರಳಿಸಿ ಆ ಉಚ್ಚಾರಣೆ ಬರೋ ಹಾಗೆ ಮಾಡಿದ್ದಾರೆ. ಇಲ್ಲಿ ಅದೇ ರೀತಿಯಾಗಿ ಭಗವತಿಯ ಹೆಸರು ಮಾತೃಕಾ ತ್ರಿಪುರ ಸುಂದರಿ ಅಂತ. ಆಕ ಚ ಟ ತ ಪ ಯ ಶ ಈ 8 ವರ್ಗಗಳು, ವಶಿನ್ಯಾದಿ 8 ಶಕ್ತಿಗಳು ಕೂಡ ಕೂಡಿಸಿ ಬಿಂದು ತ್ರಿಕೋಣಾತ್ಮಕವಾದ ಶಿವಚಕ್ರ 4, ಅಷ್ಟಕೋಣ ದಶಕೋಣ ಮತ್ತೊಂದು ದಶಕೋಣ ಚತುರ್ದಶಕೋಣವಾದ ಈ ಶಕ್ತಿ ಚಕ್ರ 4, ಉಭಯವು 8 ಚಕ್ರದಲ್ಲಿ ಕೂಡಿಸಿ ಈ ಪ್ರಕಾರದಲ್ಲಿ ಮಾತೃಕಾ ತ್ರಿಪುರ ಸುಂದರಿಯ ಧ್ಯಾನವನ್ನು ಯಾರು ಮಾಡ್ತಾನೋ ಅವನು ಖಂಡಿತವಾಗಿ ಕಾವ್ಯ ಮೊದಲಾದ ಗ್ರಂಥ ಕಲ್ಪನೆಗಳನ್ನು ಮಾಡೋದಕ್ಕೆ ಸಮರ್ಥನಾಗ್ತಾನೆ. ಅಂಥವನಿಂದ ಅವೆಲ್ಲ ಸಾಧ್ಯವಾಗತ್ತೆ. ಶ್ರೀಚಕ್ರವನ್ನು ಹಾಗೂ ಈ ಅಕ್ಷರಗಳನ್ನು ಒಂದುಗೂಡಿಸಿ ಯಾರ ಧ್ಯಾನವನ್ನು ಮಾಡ್ತಾನೋ, 8 ವಶಿನ್ಯಾದಿ ಶಕ್ತಿಗಳನ್ನು, 12 ಯೋಗಿನಿ ಶಕ್ತಿಗಳನ್ನು, ಅವುಗಳು ಕೂಡ 21 2 10 ಕೋಣಗಳಲ್ಲಿಯೂ ಶುದ್ಧ ಸ್ಫಟಿಕದ ಹಾಗೆ ಧ್ಯಾನವನ್ನು ಮಾಡಿದರೆ ವಿದ್ಯೆ ಉಂಟಾಗತ್ತೆ. ಗಂಧಾಕರ್ಷಿಣ್ಯಾದಿ 4 ಶಕ್ತಿಗಳನ್ನು ಚಕ್ರದ 4 ದ್ವಾರದಲ್ಲಿ ಧ್ಯಾನ ಮಾಡಿದರೆ ಅದು ವಿದ್ಯಾಪ್ರದವಾಗತ್ತೆ. ಇದಕ್ಕೆ ಸಮ್ಮತಿ ವಚನ ಶಂಭುನೇ ಹೇಳಿರ್ತಕ್ಕಂತಹದ್ದು. ಶಂಭು ವಚನ: ಮಾತೃಕಾಂ ವಶಿನೀಯುಕ್ತಾಂ ಯೋಗಿನಿಭಿ ಸಮನ್ವಿತಾಂ ಗಂಧಾದ್ಯಾಕರ್ಷಿಣೀಯುಕ್ತಾಂ ಸಂಸ್ಮರೇ ತ್ರಿಪುರಾಂಬಿಕಾಂ. ಈ ರೀತಿಯಾಗಿ ವಶಿನ್ಯಾದಿ ಶಕ್ತಿಗಳು 50 ಅಕ್ಷರ ಸ್ವರೂಪವೆಂದು ಹೇಳಲಾಗಿದೆ. ಅದರಲ್ಲಿ ಅಕಾರಾತ್ಮಿಕೆಯಾಗಿ ಶಕ್ತಿಯ ಮಂಡಲ 80 ಲಕ್ಷ ಯೋಜನೆ ವಿಸ್ತಾರವುಳ್ಳದ್ದು, 1,60,00,000 ಯೋಜನೆ ವಿಸ್ತಾರವುಳ್ಳದ್ದು ಆಕಾರ ಶಕ್ತಿಯ ಮಂಡಲ. ಇದು ಬ್ರಹ್ಮಾಂಡದಲ್ಲಿ ಇದನ್ನು ಹೇಳ್ತಾ ಇರೋದು. ಇಕಾರ ಶಕ್ತಿಯ ಮಂಡಲ 90 ಲಕ್ಷ ಯೋಜನೆ ವಿಸ್ತಾರವುಳ್ಳದ್ದು, 1,80,00,000 ಯೋಜನೆ ವಿಸ್ತಾರವುಳ್ಳದ್ದು ಈಕಾರ ಶಕ್ತಿ ಮಂಡಲ. ಉಕಾರ ಶಕ್ತಿ ಮಂಡಲ 1 ಕೋಟಿ ಯೋಜನೆ ವಿಸ್ತಾರವುಳ್ಳದ್ದು, 2 ಕೋಟಿ ಯೋಜನೆ ವಿಸ್ತಾರವುಳ್ಳದ್ದು ಊಕಾರ ಶಕ್ತಿ ಮಂಡಲ.
ಋಕಾರ ಶಕ್ತಿ ಮಂಡಲ 50 ಲಕ್ಷ ಯೋಜನ ವಿಸ್ತಾರವುಳ್ಳದ್ದು. ಇದರ ಎರಡರಷ್ಟು ವಿಸ್ತಾರವುಳ್ಳದ್ದು ರೂಕಾರ ಶಕ್ತಿಯ ಮಂಡಲ. ಕನ್ನಡದಲ್ಲಿ ಇವಾಗ ನಾವು ಈ ರೂಕಾರವನ್ನೇ ಬಿಟ್ಟುಬಿಟ್ಟಿದ್ದೀವಿ. ಋಕಾರದ ಜೊತೆ ರೂ ಅಂತ ಒಂದು ಇರ್ತಾ ಇತ್ತು. ಇದರ ಎರಡರಷ್ಟು ವಿಸ್ತಾರವುಳ್ಳದ್ದು ಋ ಲ ಋ ಋಕಾರ. ಇದನ್ನ ಕನ್ನಡದಲ್ಲೂ ಕೂಡ ನಾವು ಇದನ್ನು ಬಿಟ್ಟುಬಿಟ್ಟಿದ್ದೀವಿ. ಈ ಶಕ್ತಿ ಈಗ ಇರ್ತಕ್ಕಂಥ ಶಕ್ತಿ ಮಂಡಲ. ಇದೇ ರೀತಿ ಎ ಎ I O ಔಕಾರ ಈಗಳ ಶಕ್ತಿ ಮಂಡಲ 1.5 ಕೋಟಿ ವಿಸ್ತಾರವುಳ್ಳದ್ದು. ಬಿಂದು ವಿಸರ್ಗ ಶಕ್ತಿಗಳ ಮಂಡಲವು 1 ಕೋಟಿ 60 ಲಕ್ಷ ಯೋಜನ ವಿಸ್ತಾರವುಳ್ಳದ್ದು. ವ್ಯಂಜನ ಶಕ್ತಿಗಳು ಕ ಚ ಟ ತ ಪ ಇವು ವ್ಯಂಜನಗಳು. ಈ ಶಕ್ತಿಗಳ ಮಂಡಲ 40 ಲಕ್ಷ ಯೋಜನ ವಿಸ್ತಾರವುಳ್ಳದ್ದು. ಅಕಾರಾದಿ ಸ್ವರಶಕ್ತಿಗಳು ತಮ್ಮ 8 ಕೈಗಳಲ್ಲಿಯೂ ಪಾಶ, ಅಂಕುಶ, ವರದಾನ ಮುದ್ರೆ, ಅಭಯ ಮುದ್ರೆ, ಪುಸ್ತಕ, ಅಕ್ಷಮಾಲೆ, ಕಮಂಡಲು, ವ್ಯಾಖ್ಯಾ ಮುದ್ರೆ ಇವುಗಳನ್ನು ಧರಿಸಿರತಕ್ಕಂತಹದ್ದು. ಆಕಾರಾದಿ ಸ್ವರಗಳಿಗೂ ಹಾಗೂ ವ್ಯಂಜನಗಳಿಗೂ ಪ್ರತಿಯೊಂದಕ್ಕೂ ದೇವತೆ, ಛಂದಸ್ಸು ಅದಕ್ಕೊಂದು ಇದಿರುತ್ತೆ. ಆ ದೇವತೆಗೆ ಯಾವ ಇದನ್ನು ಮಾಡಬೇಕು, ಯಾವ ರೀತಿ ಪೂಜೆ ಧ್ಯಾನ ಮಾಡಬೇಕು, ಇದೆಲ್ಲದೂ ಇದೆ. ಇವತ್ತಿನ ಕಾಲದಲ್ಲಿ ಅದೆಲ್ಲ ಮೂಲಕ್ಕೆ ಹೋಗಿದೆ, ಇವತ್ತು ನಮಗೆ ಪರಿಚಯವೇ ಇಲ್ಲದ ಹಾಗಾಗಿ ಹೋಗಿದೆ. ವ್ಯಂಜನ ಶಕ್ತಿಗಳು ತಮ್ಮ 4 ಕೈಗಳಲ್ಲಿ ಪಾಶ, ಅಂಕುಶ, ಅಕ್ಷಮಾಲ, ಕಮಂಡಲು ಇವುಗಳನ್ನು ಧರಿಸಿರುವರು. ಯಾರ ಲಾವಾಕಾರ ಶಕ್ತಿಗಳು ಪಾಶ, ಅಂಕುಶ, ಅಭಯ ಮುದ್ರೆ, ವರದಾನ ಮುದ್ರೆ ಇವುಗಳನ್ನು ಧರಿಸಿರುವರು. ಶ ಶ ಸ ಹ ಕಾರ ಈ ಸ ಶ ಸ ಹ ಕಾರ ಶಕ್ತಿಗಳು ಪಾಶ, ಅಂಕುಶ, ಅಕ್ಷಮಾಲ, ವರದಾನ ಮುದ್ರೆ ಇವುಗಳನ್ನು ಧರಿಸಿರುವರು. ಹ ಕ್ಷ ಕಾರಗಳು ಪಾಶ, ಅಂಕುಶ, ಕಬ್ಬಿನ ಬಿಲ್ಲು, ಪುಷ್ಪಬಾಣಗಳನ್ನು ಧರಿಸಿರ್ತಕ್ಕಂಥವ್ರು ಅಂತ ಇದನ್ನ ಸನತ್ಕುಮಾರ ಸಂಹಿತೆಯಲ್ಲಿ ಇದರ ಬಗ್ಗೆ ಹೇಳಿದ್ದಾರೆ. ಇನ್ನು ಇಷ್ಟೆಲ್ಲ ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ಈ ಶ್ಲೋಕವನ್ನು ಯಾರು ಸಾಧನೆ ಮಾಡ್ತಾರೋ ಸಹಜವಾಗಿಯೇ ಅವರಿಗೆ ತಂತ್ರಶಾಸ್ತ್ರದಲ್ಲಿ ಫಲ ಸಕಲ ಕಲೆಗಳಲ್ಲಿ ಸಿದ್ಧಿ. ನೀವು ಯಾವ ಕಲೆನ ನೀವು ಪ್ರಯತ್ನ ಮಾಡ್ತಾ ಇದ್ದೀರೋ, ಯಾವುದನ್ನ ನೀವು ಮಾಡ್ತಾ ಇದ್ದೀರೋ, ಯಾವ ಕವಿತ್ವವೇ ಇರ್ಬೋದು, ವೇದಶಾಸ್ತ್ರಗಳೇ ಇರ್ಬೋದು, ಅಥವಾ ಬೇರೆ ಬೇರೆ ಕಲೆಗಳೇ ಇರ್ಬೋದು, ಚಿತ್ರಕಲೆ ಇರ್ಬೋದು, ಸಂಗೀತ ಕಲೆ ಇರ್ಬೋದು, ನೃತ್ಯ ಕಲೆ ಇರ್ಬೋದು, ಅಥವಾ ಬೇರೆ ಬೇರೆ ಕಲೆಗಳಲ್ಲಿ 64 ಕಲೆಗಳಿದೆ ಅಂತ ಹೇಳ್ತಾರೆ. ಆ ಯಾವ ಕಲೆಯನ್ನು ನೀವು ಪ್ರಯತ್ನ ಮಾಡ್ತಾ ಇದ್ದೀರೋ, ಪರಿಶ್ರಮ ಪಡ್ತಾ ಇದ್ದೀರೋ, ಈ ಶ್ಲೋಕವನ್ನು ಜೊತೆ ಜೊತೆಯಲ್ಲೇ ಇಲ್ಲಿ ಹೇಳಿರ್ತಕ್ಕಂಥ ರೀತಿಯಲ್ಲಿ ಪೂರ್ತಿ ಧ್ಯಾನ ಮಾಡ್ತಕ್ಕಂಥದ್ದಕ್ಕೆ ಗುರುಮುಖೇನ ಒಂದು ಉಪದೇಶ ಬೇಕಾಗತ್ತೆ, ಯಾರದ್ದಾದ್ರೂ ಗುರುಗಳ ಸಹಾಯ ಬೇಕಾಗತ್ತೆ, ಯಾರು ಇದನ್ನೀಗಾಗಲೇ ಸಾಧನೆ ಮಾಡ್ಕೊಂಡಿದ್ದಾರೋ ಅವರ ಸಹಾಯ ಬೇಕಾಗತ್ತೆ. ಅಷ್ಟಾಗದೆ ಹೋದ್ರೂ ಶ್ಲೋಕವನ್ನಾದರೂ ನಾವು ಜಪಿಸಿ ಆ ಶ್ಲೋಕದಲ್ಲಿ ಈ ಭಾವವನ್ನು ತುಂಬಿಕೊಂಡು ಮಾಡಿದರೆ ಖಂಡಿತವಾಗಿಯೂ ಆ ತಾಯಿ ಒಂದಷ್ಟಾದರೂ ಫಲವನ್ನು ಕೊಡ್ತಾಳೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.